ಸೈಟ್ ಕೊಟ್ಟಿದ್ದವ್ರೆ, ದುಡ್ಡು ಇಸ್ಕೊಂಡಿದ್ದೀವ್ರೇನಾ? ಅಲ್ಲ, ಅದರ ಅಲ್ಲ, ನಡ್ ನೋಡೋಕೆ ತಾವೇನಾಗ್ಲಲ್ಲ ಸೈಟ್ ಬಗ್ಗೆ ಮಾತನಾಡ್ತೀರಿ ಯಾಕ್ರಿ?
ಒಳ್ಳೇದು,
ಮಾತಾಡಕ್ ಬಿಡ್ರಿ. ಅಲ್ಲ, ಅವ್ರವ್ರು ಮಾತನಾಡಕ್ಕೆ ತಾವೇದ್ ಮಾತನಾಡ್ತೀರಿ?
ಮಾತಾಡಿ ಮಾತಾಡಿ, ಕರೆಕ್ಟ್ ಮಾತಾಡು.
ಅಲ್ಲ, ನಾವ್ ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಯಲ್ಲಿ ಎತ್ತಾ ಇದ್ದೀರಿ. ದುಡ್ಡು ನೀವು ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ದುಡ್ಡು ಇಸ್ಕೊಂಡಿರಾ? ದುಡ್ಡು ಇಸ್ಕೊಂಡಿರ ನೀವು? ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರಾ? ಮತ್ ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗ?
ಅಧ್ಯಕ್ಷರೇ, ಸೈಟ್ ಕೊಟ್ಟವ್ರು ಯಾರು ಅಂತಾರೆ, ಯಾರು ಕೊಟ್ಟವ್ರನ್ನ ಅವ್ರು ಜೈಲ್ಗೆ ಹಾಕಿ.
ಲಾ ಮಿನಿಸ್ಟರ್
ಯಾರು ಬೇಡ ಅಂತಾರೆ ಹೇಳ್ತಾರೆ, ಜೈಲ್ಗೆ ಹಾಕಿ ಅವ್ರನ್ನ, ಕೊಟ್ಟವ್ರನ್ನ.
ಅದಕ್ಕೇನೆ ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ನಾವು.
ಅವ್ರು ನಿಮ್ ಪಾರ್ಟಿಗೆ ಬಂದವ್ರು ಈಗ, ನಮ್ ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು, ಅವ್ರು ಅವ್ರ ಪಾರ್ಟಿಗೆ ಹೋಗ್ಬಿಟ್ಟವ್ರೆ.
ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು.
ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಮೂಡ ಅಧ್ಯಕ್ಷರು.
ಮ- ಮಾನ್ಯ ಸುನೀಲ್ ಕುಮಾರ್ ಅವರ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ಅದಕ್ಕೆ.
ಮೂಡ ಅಧ್ಯಕ್ಷರು ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಅವರು, ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು.
ಲಾ ಮಿನಿಸ್ಟರ್ ಮಾತಾಡಿ, ಲಾ ಮಿನಿಸ್ಟರ್ ಮಾತಾಡಿ.
ಕಾಂಗ್ರೆಸ್ ಹಾಕಿ ಜೈಲ್ಗೆ, ಜೈಲ್ಗೆ ಹಾಕಿ.
ಲಾ
ಆನರಬಲ್
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಮಾತ್ ಚರ್ಚೆ ಬರುವಾಗೆಲ್ಲ ಮಾತಾಡಿ, ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ. ಈಗ ವಿಚಾರ ಇಲ್ಲ ಈಗ.
ಆನರಬಲ್ ಲಾ ಮಿನಿಸ್ಟರ್, ಅಲ್ಲ ಒಂದು ನಿಮಿಷ, ಇದು ಇದಕ್ಕೆ ಮತ್ತೆ ಹೇಳ್ಬಿಡ್ತೇನೆ. Honourable law minister is trying to take shelter under some rules. ಒಂದ್ ನಿಮಿಷ ತಾಳ್ರಪ್ಪ, ನಿಮಿಷ. ಈಗ ಸಮ ವೊಕ್ಯಾಬ್ಯುಲರಿ ಎರಡಿದೆ, ಅರ್ಜೆಂಟ್ ಒಂದಿದೆ, ಇಂಪಾರ್ಟೆಂಟ್ ಒಂದಿದೆ. ಈಗ ನಾವು ಈ ಸದನದಲ್ಲಿ ಸದನಕ್ಕೆ ಬರೋ ಒಂದು ಅನ್ಫಾರ್ಚುನೇಟ್ ಏನು ಅಂತಂದ್ರೆ ನಿಮ್ದಿರ್ಬೋದು ನಮ್ದಿರ್ಬೋದು, ಸದನ ಕರೆಯುವ ಸಮಯವೇ ಕಡಿಮೆ. ವರ್ಷದಲ್ಲಿ ನೂರ್ ದಿನ ಕರಿಬೇಕು ಅಂತ, ಇಲ್ಲ ಅರವತ್ ದಿನ ಕರಿಬೇಕು ಅಂತ, ಕೊನೆಗೆ ಇಪ್ಪತ್ತೈದು ದಿನನೂ ಕರೀತಲ್ಲ. But we are better than other states, ಅದೇ ಸಮಾಧಾನ. ಹೀಗಿರುವಾಗ ಮೈ ನನಗೆ ಬಹಳ ಸೀನಿಯರು ಎಚ್ ಕೆ ಪಾಟೀಲ್ರು, ಬಹಳ ಲರ್ನೆಡ್, ಬಹಳ ಅನುಭವಿ. Or unfortunately he is defending a very bad case, very bad case. ನೀವು ನೀವು ಇಡೀ ಸಮಾಜ ಇಡೀ ಸಮಾಜ ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ ಇವತ್ತು ಗಮನಿಸ್ತಾ ಇರುವಾಗ you are take you have taken a very bad brief. So ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನ್ ಸಭಾಧ್ಯಕ್ಷರು ಕೇಳ್ಕೊಳ್ಳೋದು, let us not go into this nitty gritty. ಇವತ್ತು ನಾನು ಹೇಳ್ದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದು ನೀಡ್ಲ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ. ನೀಡ್ಲ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಇರುವಾಗ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ, ಜನ ಜವಾಬ್ದಾರಿ ಇದೆ. We should discuss, let them answer, let them defend, ಎಲ್ಲಾನು ಮಾಡ್ಲಿ. ಅದೇ ಅವಕಾಶನೇ ಇಲ್ಲ, ಅವಕಾಶನೇ ಕೊಡೋದಿಲ್ಲ. ಕ್ವಾಸಿ ಜುಡಿಷಿಯಲ್ ಬಾಡಿ. ನಿನ್ನೆ ಏನಾಗಿತ್ತು ನಿಮ್ಗೆ? ನಿನ್ನೆ ಹೈಕೋರ್ಟ್ ಅಲ್ಲಿ ಇರುವಾಗ ಇಡಿ ಮಾಡ್ತಾ ಇರುವಾಗ ಚರ್ಚೆಗೆ ಯಾಕೆ ಅವಕಾಶ ಕೊಟ್ರಿ? ನಿನ್ನೆ ನಿನ್ನೆ ಶಿವಲಿಂಗೇಗೌಡರಿಗೆ ಕೊಟ್ರಲ್ಲ.
ಲಿಂಗೇಗೌಡರನ್ನ ಮಾತಾಡಕ್ಕೆ ಬಿಡ್ಲಿಲ್ಲ.
ಶಿವಲಿಂಗೇಗೌಡರಿಗೆ ಆಮೇಲೆ ಅವಕಾಶ ಕೊಟ್ಟಿದ್ದು, ಮೊದಲು ತಮ್ಗೆ ಅವಕಾಶ ಕೊಟ್ಟಿದ್ದು ಸ್ಪೀಕರ್ ಅವರು, ಆಯ್ತಾ? ಕರೆಕ್ಟ್ ಅಲ್ವಾ?
ಅಲ್ಲ, ಚರ್ಚೆಗೆ ಚರ್ಚೆಗೆ ಯಾರು ಕೊಟ್ರು?
ಇಲ್ಲ, ನೀವು ಮಾಡ್ಬೇಕಾದಾಗ ಆ, ಇಲ್ಲ ಇಲ್ಲ sir, that was
ಚರ್ಚೆಗೆ ಯಾರು ಕೊಟ್ರು? ಚರ್ಚೆ ಯಾವಾಗ ಶುರು ಮಾಡಿದ್ದು?
ಈಗ ಅವಕಾಶ ಕೊಟ್ಟದ್ದು ಯಾರು?
a follow up after the what you spoke.
ಅವಕಾಶ ಕೊಟ್ಟದ್ದು ಯಾರು ನಿನ್ನೆ?
First ಅಧ್ಯಕ್ಷರು
ಮಾತಾಡೋದು ಶುರು ಮಾಡಿದಾರಲ್ಲ
ಅಲ್ಲಿ ಯಾರು ಕೊಟ್ಟದ್ದು?
ಮನವರಿಕೆ ಆದ್ಮೇಲೆ ನಿಮ್ಗೆ ಅವಕಾಶ ಕೊಟ್ಟಿದ್ದು,
ಶಿವಲಿಂಗೇಗೌಡರು.
ಕೊಟ್ಟದ್ದು ಯಾರು?
ಅದಾದ್ಮೇಲೆ ಅವ್ರು ಮಾತಾಡ್ಬೇಕಾದ್ರೆ ಅವಕಾಶ ಇಲ್ಲ ಅಂತ ನೀವ್
ಅದು ನಾನು ಉತ್ತರ ಕೊಡ್ಬೇಕು, ನೀವು ಅವ್ರದ್ದು
ಕೊಡ್ಲಿಲ್ವಾ ನೀವು?
ಹೇಳಿದ್ದು.
ಕೇಳಿರಾಗ್ತದ?
ನೀವು ಕೊಡ್ಲಿಲ್ವಾ ಹಂಗಾರೆ?
ಅದಕ್ಕೆ ಉತ್ತರ ನಾನೇ ಕೊಡ್ಬೇಕಲ್ಲ.
ನೀವು ಕೊಡ್ಲಿಲ್ವಾ ಹಂಗಾರೆ?
ಅಲ್ಲ, ಉತ್ತರ ನಾನು ಕೊಡ್ಬೇಕಲ್ಲ.
ಅವರೇ ಶುರು ಮಾಡಿದ್ರ ಸುಮೋಟೋ.
ಅದಕ್ಕೆ ಉತ್ತರ ಅವ್ರ ಅವ್ರದ್ದ ಕೇಳಿದ್ರೆ ಆಗ್ತದೆ ಉತ್ತರ. ಅದಕ್ಕೆ ಉತ್ತರ ಆಯ್ತು
He spoke. ಅದಾದ್ಮೇಲೆ ನೀವ್ ಹೇಳಿದ್ರೆ it is not allowed ಅಂತ. ಸೊ ನಿಮ್ಗೆ ಅವಕಾಶ ಸಿಕ್ಕಿತ್ತಲ್ವಾ?
ಸೊ ಅದಕ್ಕೋಸ್ಕರ please allow a healthy discussion.
ನೀವು ಮನವರಿಕೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇರೋದು.
Let us come out of that suspicion. ಎಲ್ಲರೂ ಕೂಡ ಆಚೆ ಬರಲಿ, ಏನು ಸತ್ಯಾಸತ್ಯತೆ ಸದಾನು ಗೊತ್ತಾಗ್ಲಿ.
ಆಯ್ತಪ್ಪ, ಆಯ್ತು. ಲಾ ಮಿನಿಸ್ಟರ್ ಮುಗಿಸಿ.